ಇದೀಗ ದೇಶದಾದ್ಯಂತ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿರುವ ಒಂದು ವಿಷಯ ಅಂದ್ರೆ ಅದು ಸೌಜನ್ಯ ಕೊಲೆ ಪ್ರಕರಣ ಹಾಗೂ ಧರ್ಮಸ್ಥಳದ ಮಣ್ಣಿನಲ್ಲಿ ಹೂತುಹೋದ ನೂರಾರು ಅಸ್ಥಿಪಂಜರದ ನಿಗುಳು ಬಗ್ಗೆ ಇದೀಗ ಆ ಸ್ಥಳದಲ್ಲಿ ಆದ ಒಂದು ದೊಡ್ಡ ಅನಾಹುತ ಅಂದ್ರೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅಂತ ನ್ಯಾಯದ ಪರ ಹೋರಾಡುತ್ತಿದ್ದ ಯೂಟ್ಯೂಬರ್ಗಳ ಮೇಲೆ ಗಾಡಿಯಲ್ಲಿ ಬಂದ ಗೂಂಡಗಳು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಆ ಘಟನೆ ಸ್ಥಳದಲ್ಲಿ ಏನಾಯ್ತು ಅಂತ ಅಲ್ಲೇ ಇದ್ದ ಬಿಗ್ ಬಾಸ್ ಕಂಟೆಸ್ಟೆಂಟ್ ರಜತ್ ಅವರು ತಿಳಿಸಿದ್ದಾರೆ ಬಿಗ್ ಬಾಸ್ ಮಾಜಿ ಸ್ಪರ್ಧಿ ರಜತ್ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಸೌಜನ್ಯ ಮನೆಗೆ ಹೋಗಿ ಅಲ್ಲಿಯವರ ತಾಯಿಯನ್ನು ಭೇಟಿಯಾಗಿ ಮಾತನಾಡಿಸ್ಕೊಂಡು ಬರ್ತಿದ್ರು ಈ ವೇಳೆ ರಜತ್ ಸೌಜನ್ಯ ಮನೆಯಿಂದ ಹೊರಬಂದ ಬಳಿಕ ಯೂಟ್ಯೂಬರ್ಗಳ ಜೊತೆ ಹಾಗೂ ಮಾಧ್ಯಮದವರ ಜೊತೆ ಮಾತನಾಡ್ತಿದ್ರು ಈ ವೇಳೆ ಕಾರುಗಳಲ್ಲಿ ಹಾಗೂ ಆಟೋಗಳಲ್ಲಿ ಬಂದ ಕಿಡಿಗೇಡಿಗಳು ಏಕಾಏಕಿ ಕುಡ್ಲ ರಾಂಪೇಜ್ ಅಜಯಂಚನ್ ಹಾಗೂ ಯುನೈಟೆಡ್ ಮೀಡಿಯಾ ಸಂಚಾರಿ ಮೀಡಿಯಾ ಹಾಗೂ ಚಾನೆಲ್ಗಳ ಸಿಬ್ಬಂದಿ ಮೇಲೆ ಹಲ್ಲೆ ನಡೆಸಿದ್ದಾರೆ ಈ ಕಿಡಿಗೇಡಿಗಳು ಏಳುತ್ತಿರುವುದೇನೆಂದ್ರೆ ಇವರು ಕ್ಷೇತ್ರದ ಹೆಸರನ್ನು ಹಾಳು ಮಾಡ್ತಿದ್ದಾರೆ ಎಂದು ಆರೋಪಿಸಿ ಹಲ್ಲೆ ನಡೆದಿದೆ ಆ ಘಟನೆ ನಡೆಯುವಾಗ ಅಲ್ಲೇ ಇದ್ದ ರಜತ್ ಅವರು ಅಲ್ಲಿ ಏನಾಯಿತು ಅಂತ ವಿಡಿಯೋವೊಂದರಲ್ಲಿ ಹೇಳಿದ್ದಾರೆ ಸಾವಿರದ ಹಾಯ್ ನಮಸ್ಕಾರ ನಾನು ನಿಮ್ಮ ರಜನ್ ಆಕ್ಚುಲಿ ಇವತ್ತು ನಾನು ಧರ್ಮಸ್ಥಳಕ್ಕೆ ಅದಾದ ಅದಾದ್ಮೇಲೆ ನಾನು ಸೌಜನ ತಾಯಿ ಅವ್ರನ್ನ ಮೀಟ್ ಮಾಡಕ್ ಹೋಗಿದ್ದೆ ಆ ತುಂಬಾ ಬಹಳ ಬೇಜಾರಾಯ್ತು ಆ ತಾಯಿನ ನೋಡಿ ಅವ್ರು ಮಾತಾಡಿದ್ದ ರೀತಿ ಆಗಿರ್ಬೋದು ಅವರು ನೊಂದ್ಕೊಂತಾರ ವಿಷಯಗಳಾಗಿರ್ಬೋದು ಕೊನೆಗೆ ನಾವೆಲ್ಲ ಜೊತೆಗಿದ್ದೀವಿ ಅಂತ ಹೇಳ್ಬಿಟ್ಟು ಧೈರ್ಯ ಕೊಟ್ಟು ಬಂದ್ ಬಂದ ಮೇಲೆ ನಾನು ಆಚೆ ಬರ್ತಿದ್ದಂಗೆ ಹಲವಾರು ಪ್ರೆಸ್ ಮೀಡಿಯಾಗಳು ಅಲ್ಲಿ ನಿಂತಿದ್ರು ನನ್ನಲ್ಲಿ ನನಗೆ ಆಕ್ಚುಲಿ ಟೈಮ್ ಇರಲಿಲ್ಲ ನಾನು ಅರ್ಜೆಂಟ್ ಆಗಿ ಬೆಂಗಳೂರಿಗೆ ಬರಲೇಬೇಕಾಗಿತ್ತು ಬಟ್ ಸ್ಟಿಲ್ ಅವರು ಇಲ್ಲ ಸರ್ ಒಂದು ಬೈಟ್ ಕೊಡಿ ಅಂತ ಹೇಳಿದ್ದಕ್ಕೆ ಆಯ್ತು ಸರಿ ಮಾತಾಡೋಣ ಅಂತ ಹೇಳಿ ಮಾತಾಡ್ತಾ ಇದ್ದೆ ಮಾತಾಡಿ ಮುಗಿಸಿ ನೇನ್ ಕಾರ್ ಹತ್ಬೇಕಾಗಿತ್ತು ಆವಾಗ ಅಲ್ಲಿದ್ದೆ ಅನ್ನೋ ಒಂದು ವಿಷಯಕ್ಕೆ ಅದೊಂದು ವಿಷಯ ಇಟ್ಕೊಂಡು ಪ್ರೆಸ್ ಅವ್ರ ಮೇಲೆ ಸಡನ್ ಆಗಿ ಜಗಳ ತೆಗೆದ್ರು ಅದೇಂಗಾಗೋಯ್ತು ಅಂದ್ರೆ ಒಂದೆರಡು ಟಾಟಾ ಸುಮೋ ಬ್ಲಾಕ್ ಕಲರ್ ಆಮೇಲೆ ಓಮ್ನಿ ಅಲ್ಲ ಆಮೇಲೆ ಟೂ ವೀಲರ್ಸ್ ಆಟೋ ಎಲ್ಲ ಬಂದ್ರು ಸ್ವಲ್ಪ ಜನ ಮಾತಾಡ್ಸೋದ್ರು ಅದಾದ್ಮೇಲೆ ಇನ್ನೇನ್ ಇಂಟರ್ವ್ಯೂ ಮೇಲೆ ಸಡನ್ ಆಗಿ ಅವನ್ ಕುಡ್ಲಾ ರ್ಯಾಂಪೇಜ್ ಅವನ್ ಮೇಲೆ ಏಕಾಏಕಿ ಹಲ್ಲೆ ಮಾಡಿ ಆಮೇಲೆ ಇನ್ನೊಂದು ಪಾಪ ಪ್ರೆಸ್ ಇದ್ರು ಅವ್ರ ಮೇಲೆ ಹಲ್ಲೆ ಮಾಡಿ ಅವ್ರ ಕ್ಯಾಮ್ರಾ ಎಲ್ಲ ಹೊಡೆದಾಕಿ ತುಂಬಾನೇನಂತಾರೆ ಅವ್ರ ಪ್ರೆಸರ್ ಗೊತ್ತಿಲ್ಲ ಅವ್ರ ಹೆಸರು ಗೊತ್ತಿಲ್ಲ ಸಿಕ್ಕಾಬಟ್ಟೆ ಅವ್ರನ್ನ ಹೊಡೆದು ಅಂದ್ರೆ ತುಂಬಾ ಕೆಟ್ಟ ರೀತಿಯಲ್ಲಿ ವರ್ತನೆ ಮಾಡಿ ಅವ್ರಿಗೆ ತುಂಬಾ ಡ್ಯಾಮೇಜ್ ಆಗೋ ತರ ಎಲ್ಲ ಒಡೆದು ಮಾಡಿದ್ರು ಆಮೇಲೆ ನನ್ನ ಕಾರಲ್ಲಿ ಕೂಡಿಸಿ ನೀವು ದಯವಿಟ್ಟು ಹೋಗಿ ಸರ್ ನೀವು ಇರಬೇಡಿ ದಯವಿಟ್ಟು ಹೋಗಿ ಸರ್ ಏನ್ ಕೊಡಿತಾ ಇದ್ದಾರೆ ಒಂದ್ ನಿಮಿಷ ಇರಿ ಏನು ತಪ್ಪು ಮಾಡಿದಾರೆ ಒಂದು ನಿಮಿಷ ಇರಿ ಅಂದಾಗ ಇಲ್ಲ ಕ್ಷೇತ್ರ ಬಗ್ಗೆ ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಕ್ಷೇತ್ರ ಬಗ್ಗೆ ಮಾತಾಡಿದ್ರು ಅಂತ ನನಗೆ ಗೊತ್ತಿರೋ ಪ್ರಕಾರ ನಾನಂತೂ ಕ್ಷೇತ್ರ ಬಗ್ಗೆ ಯಾರು ಮಾತಾಡಿಲ್ಲ ಅವ್ರು ಏನ್ ನನ್ಗೆ ಅದ್ರ ಬಗ್ಗೆ ಅರಿವಿಲ್ಲ ಬಟ್ ಆದರೆ ಆ ಇದು ಏನ್ ಈ ತರ ಮಾಡ್ತಾ ಏನು ವಿಷಯ ಅಂತ ನನಗೆ ಗೊತ್ತಿಲ್ಲ ಆ ನನಗೊಂದು ದೊಡ್ಡ ಕ್ವಶನ್ ಮಾರ್ಕ್ ಏನು ಅಂದ್ರೆ ಬೆಳಗಿನ ಜಾವ ಮಧ್ಯಾಹ್ನ ಟೈಮು ಅದು ನಾವೆಲ್ಲ ಇದ್ದಾಗಲೇ ಇದಲ್ಲ ಮಾಡ್ತಾ ಇದ್ದಾರೆ ಅಂದಾಗ ಇನ್ನು ರಾತ್ರಿ ಹೊತ್ತು ಇನ್ನೇನೇನು ಮಾಡಿರಬಹುದು ಯಾರ್ಯಾರು ಇನ್ನೇನು ಮಾಡಿರಬಹುದು ಇಟ್ಸ್ ಬಿನ್ ಅ ವೆರಿ ಬಿಗ್ ಕ್ವಶನ್ ಮಾರ್ಕ್ ಟು ಮಿ ಇದೇನಾಗ್ತಿದೆ ಇದು ಒಳ್ಳೇದಲ್ಲ ಒಳ್ಳೆ ಬೆಳವಣಿಗೆ ಅಲ್ವೇ ಅಲ್ಲ ಈ ಥರ ಪ್ರೆಸ್ಸರ್ ಮೇಲೆ ಹಲ್ಲೆ ಮಾಡೋದಾಗ್ಲಿ ಒಡೆಯೋದಾಗ್ಲಿ ಮಾಡೋದು ತುಂಬ ದೊಡ್ಡ ತಪ್ಪು ಇದಕ್ಕೆ ದಯವಿಟ್ಟು ಎಲ್ಲರೂ ಸ್ಟ್ಯಾಂಡ್ ತೊಗೊಬೇಕಾಗತ್ತೆ ಯಾಕಂದ್ರೆ ಒಂದೊಂದು ಚಿಕ್ಕ ಚಿಕ್ಕ ವಿಷಯನು ತುಂಬಾ ಹೈಲೈಟ್ ಮಾಡಿ ಮಾತಾಡೋ ಪ್ರತಿಯೊಂದು ಇವಾಗ ನನ್ನ ಕಣ್ಮೆ ಇದಾಗಿದೆ ಅವರು ಪಾಪ ಆತರ ಒಡೆದು ಅವ್ರನ್ನ ತರ ಮಾಡಿದ್ದು ತುಂಬಾ ಬೇಜಾರಾಯ್ತು ಇವಾಗ ಅವ್ರು ಹಾಸ್ಪಿಟಲ್ ಅಲ್ಲಿ ಇದಾರಂತೆ ಅಲ್ಲಿ ನನ್ನ ನಿಂತ್ಕೊಳಕು ಬಿಡ್ಲಿಲ್ಲ ನನ್ನ ಕಾರಲ್ಲಿ ದಬ್ಬಿ ಹತ್ಸಿ ಐವತ್ತರವತ್ತು ಜನ ಬಂದು ಮಾಡೋ ಅವಶ್ಯಕತೆ ಯಾರಿಗೂ ಇರ್ಲಿಲ್ಲ ಅನ್ಸುತ್ತೆ ಆ ಇದನ್ನ ಮಾಡಬಾರ್ದು ಯಾರು ಇದನ್ನ ಇದಕ್ಕೆ ಆಕ್ಚುಲಿ ಕಾನೂನು ಪರ ಗಿರೀಶ್ ಸರ್ ಆಗಲಿ ಆಮೇಲೆ ಮಹೇಶ್ ಸರ್ ಆಗಲಿ ಅದೇನು ಸ್ಟೆಪ್ ಅದಕ್ಕೆ ನಾವು ಬದ್ಧರಾಗಿದ್ದೀವಿ ಆಮೇಲೆ ನಾನೇನು ಹೇಳಬೇಕಾಗಿತ್ತು ಅದನ್ನ ಹೇಳಿದ್ದೀನಿ ಆಮೇಲೆ ನಾನಂತೂ ಯಾವುದೇ ಕಾರಣಕ್ಕೂ ಯಾವ ಕ್ಷೇತ್ರ ಬಗ್ಗೆನು ಮಾತಾಡಿಲ್ಲ ಆಮೇಲೆ ಯಾವ ಇದ್ರ ಬಗ್ಗೆನು ಮಾತಾಡಿಲ್ಲ ನಾನು ಮಾತಾಡ್ತಾ ಇರೋದು ಒಂದೇ ಒಂದು ಸೌಜನ್ಯಕ್ಕೆ ನ್ಯಾಯ ಬೇಕು ಯಾರೇ ಮಾಡಿರ್ಲಿ ಆಗರ್ಭ ಶ್ರೀಮಂತನೇ ಆಗಿರ್ಲಿ ಇಲ್ಲಾಂದ್ರೆ ಒಬ್ಬ ತೀರ ಬಡವನೇ ಆಗಿರ್ಲಿ ಯಾರೇ ಮಾಡಿದ್ರು ನಮ್ಗೆ ಆ ವ್ಯಕ್ತಿನ ತೋರಿಸ್ಕೊಡಿ ಅವನಿಗೆ ಶಿಕ್ಷೆ ಕೊಡಿ ಸೊ ಇದನ್ನ ಏಂತಿಕೆ ಬೇರೆ ಥರ ತಿರುಗಿಸ್ತಾ ಇದ್ದಾರೆ ಆಮೇಲೆ ಬೇರೆಯವ್ರ ಮೇಲೆ ಹಲ್ಲೆ ಎಂತಕ್ಕೆ ಮಾಡ್ತಿದ್ದಾರೆ ನನಗೆ ಅರ್ಥ ಆಗ್ತಾ ಇಲ್ಲ ಆಗೋದೆಲ್ಲ ಒಳ್ಳೆದಕ್ಕೇ ಇದನ್ನು ಮಾಡಿದವ್ರಿಗೆ ತಕ್ಕ ಪಾಠ ಆಮೇಲೆ ಶಿಕ್ಷೆ ಆಗಲೇಬೇಕು ಗಾಡ್ ಬ್ಲೆಸ್